ತಾವತ್ ಪೃಚ್ಛತಿ ಗೇಹೆ ಗತವತಿ ವಾಯೌ ದೇಹಾಪಾಯೇ ಭಾರ್ಯಾ ಬಿಭ್ಯತಿ ತಸ್ಮಿನ್ ಕಾಯೇ ಭಾರ್ಯಾಹ. ಹೆಂಡತಿ ಮಕ್ಕಳು ನಿನ್ನ ಶರೀರದಲ್ಲಿ ಜೀವ ಇಲ್ಲದೆ ಇರುವುದನ್ನು ನೋಡಿ ಅವರು ಹೆದರ್ತಾರೆ, ಹತ್ರಕ್ಕೆ ಬರೋದಿಲ್ಲ, ಹತ್ರಕ್ಕೆ ಬರುವವ್ರನ್ನೂ ಬಿಡೋದಿಲ್ಲ. ಆದ್ದರಿಂದ ವ್ಯಾಸರು ಕರ್ಮಾನುಗೋ ಗಚ್ಚತಿ ಜೀವ ಏಕಃ. ವಿಶ್ವರೂಪ ಒಬ್ಬ ದೊಡ್ಡದಾದಂಥ ರಾಕ್ಷಸ. ಆ ರಾಕ್ಷಸನಿಗೆ ಇಂದ್ರನನ್ನ ಕೊಲ್ಲುವಂತಹ ಮಗ ಬೇಕಾಗಿತ್ತು. ಇಂದ್ರನನ್ನು ಕೊಲ್ಲುವ ಒಬ್ಬ ಮಗ ಬೇಕಾಗಿತ್ತು. ಆ ಇಂದ್ರನನ್ನ ಕೊಲ್ಲುವ ಮಗ ಬೇಕು ಅಂತ ತಪಸ್ಸು ಮಾಡಿದ, ಯಜ್ಞವನ್ನು ಮಾಡಿದ. ಆ ಯಜ್ಞದಿಂದ ವೃತ್ರ ಅನ್ನುವಂಥ ಅಸುರ ಹುಟ್ಟಿದ. ವೃತ್ರನಿಗೂ ಇಂದ್ರನಿಗೂ ದೊಡ್ಡದಾದ ಸಂಕ್ಷೇಪಗೊಳಿಸ್ತೇನೆ, ಯಾಕಂದರೆ ವೇಳೆ ಬಹಳ ಕಡಿಮೆ ಕೊಟ್ಟಿದ್ದಾರಲ್ಲ. ಆ ಇಬ್ಬರಿಗೂ ಜೋರು ಜಗಳ ಆದಾಗ, ಗಲಾಟೆ ಆದಾಗ ಆ ವೃತ್ರಾಸುರ ಇಂದ್ರನಿಂದ ಕೊಲ್ಲಲ್ಪಟ್ಟ. ಯಜ್ಞ ಮಾಡಿದರು, ಅನೇಕ ಲಕ್ಷ ಗಾಯತ್ರಿ ಜಪವನ್ನು ಮಾಡಿ ಹೋಮ ಮಾಡಿದ ಹಾಗೆ ಅನೇಕ ರೀತಿಯಾದಂಥ ಮಂತ್ರಗಳನ್ನು ಸೇರಿಸಿ ಒಂದು ಯಜ್ಞವನ್ನು ಮಾಡಿ ಆ ಯಜ್ಞಜನ್ಯವಾದ ಫಲ ಬರಬೇಕು. ಆ ವಿಶ್ವರೂಪನಿಗೆ ಮಗ ಹುಟ್ಟಿದ. ವೃತ್ರಾಸುರನಿಗೆ ಇಂದ್ರನಿಗೆ ಪರಸ್ಪರ ಯುದ್ಧ ಆಯಿತು. ಆ ಯುದ್ಧದಲ್ಲಿ ಇಂದ್ರನಿಂದ ವೃತ್ರಾಸುರ ಕೊಲ್ಲಲ್ಪಟ್ಟ. ಸಂಕಲ್ಪ ಮಾಡಿದ್ದು ಹೇಗೆ? ಇಂದ್ರ ಶತ್ರು, ಆ ಇಂದ್ರ ಶತ್ರುವಾದಂಥ ಇಂದ್ರನನ್ನು ಹನ ಮಾಡುವಂಥ ಒಬ್ಬ ಮಗ ಹುಟ್ಟಬೇಕು ಅಂತ ಸಂಕಲ್ಪ ಮಾಡಿ ದೊಡ್ಡದಾಗಿ ಯಜ್ಞ ಮಾಡಿದ್ದಾರೆ. ಮಗ ಹುಟ್ಟಿದ್ದವರು, ಆದರೆ ಸಂಕಲ್ಪದಲ್ಲಿ ಫಲ ವ್ಯತ್ಯಾಸ ಆಯ್ತಲ್ಲ. ಇಂದ್ರನಿಂದ ಕೊಲ್ಲಲ್ಪಟ್ಟ ಮಗ ಹುಟ್ಟಿದನೇ ವಿನಃ ಇಂದ್ರನನ್ನು ಕೊಲ್ಲುವ ಮಗ ಹುಟ್ಟಲಿಲ್ಲಲ್ಲ. ದೊಡ್ಡ ಸಭೆ ಸೇರಿಸಿದರು. ನೀವೆಲ್ಲ ಹೇಳಿದ್ರಲ್ಲ, ಹವ್ಯಕರು ಧಾರ್ಮಿಕವಾಗಿ ಬಹಳ ಬಲಿಷ್ಠರು, ಒಳ್ಳೆ ಈ ಲೋಕಕ್ಕೆ ಪೌರೋಹಿತ್ಯವನ್ನು ಕೊಟ್ಟವರು, ಜ್ಞಾನದಲ್ಲಿ, ಪೌರೋಹಿತ್ಯದಲ್ಲಿ, ಕರ್ಮಕಾಂಡದಲ್ಲಿ, ಬೇರೆಯವರಿಗೆ ಉಪದೇಶ ಹೇಳುವುದರಲ್ಲಿ ಎಲ್ಲದರಲ್ಲೂ ಇಟ್ಟುಕೊಂಡವರು, ಕೃಷಿಯನ್ನು ಆಮೇಲೆ ಋಷಿ ಸಮೂಹವನ್ನು ಇಟ್ಟುಕೊಂಡು ನೀವು ಖುಷಿಯಾಗಿ ಬದುಕ್ತಾ ಇದ್ದವರು. ಈಗೆಲ್ಲ ನಮಗೆ ನಮ್ಮೇ ಹೆಮ್ಮೆಯಿಂದ ಹೇಳ್ಕೊಳ್ತೇವೆ, ತಪ್ಪಿದ್ದೆಲ್ಲಿ ಅಂತ ನೋಡ್ಕೊಳ್ಬೇಕಾ ಬೇಡವಾ? ಇದು ಮುಂದಿನ ಪೀಳಿಗೆಗೆ ಇಡುವ ಜವಾಬ್ದಾರಿ ನಿಮ್ಮ ತಲೆ ಮೇಲೆ ಇದೆಯಲ್ಲ. ಎಲ್ಲಿ ತಪ್ಪಿತು? ದೊಡ್ಡ ಸಭೆಯ ಸಮೂಹವನ್ನು ಸೇರಿಕೊಂಡು ಕೇಳಿದ್ರು, ಏನು ಆಹುತಿ ಹಾಕಿದ್ರಿ? ಇಂದ್ರ ಶತ್ರುರ್ವರ್ಧ ಸ್ವಸ್ವಾಹ ಅಂತ ಆಹುತಿ ಹಾಕಿದ್ದೇವೆ. ಆವಾಗ ಇಂದ್ರ ಅಂತ ಸ್ವರ ಯಾವಾಗ ಮೇಲೆ ಹೋಯಿತೋ ಇಂದ್ರನಿಂದ ಅಂತ ಆಯಿತು. ಅದು ಇಂದ್ರ ಅಂತ ಕೆಳಗೆ ಹಾಕಿದ್ದಿದ್ರೆ ಇಂದ್ರನನ್ನು ಅಂತ ಆಗ್ತಿತ್ತು. ವ್ಯಾಕರಣಿ ಹೇಳಿದ ಪಾಣಿನಿ, ಅ ಇತಿ ಅಷ್ಟಾದಶಾನಾಂ ಸಂಜ್ಞಾ. ಅದು ಹೇಗೆ 18 ರೀತಿಯ ಉಚ್ಚಾರ ಸಾಮರ್ಥ್ಯ ಉಂಟು, ಅರ್ಥವನ್ನು ಪ್ರಚೋದಿಸುತ್ತದೆ. ನೀವು ಮನಸ್ಸಿಗೆ ಕಂಡಾಗೆಲ್ಲ ಹೇಳಿದರೆ ಮನಸ್ಸಿಗೆ ಕಂಡಾಗೆ ಫಲ ಆಗ್ತದೆ. ಆದ್ದರಿಂದ ಯಥೇಂದ್ರ ಶತ್ರು ಸ್ವರತೋಪರಾಧಾತ್ ಸವಾಗ್ವಜ್ರಂ ಯಜಮಾನಂ ಹಿನಸ್ತಿ ಮಂತ್ರೋ ಹೀನ ಸ್ವರತೋ ವರ್ಣಥೋ ವಾ ಮಿಥ್ಯಾ ಪ್ರಯುಕ್ತೋ ನ ತಮರ್ಥಮಾ. ಇದು ಪ್ರಾತಿಶಾಖ್ಯೆ. ಗಾಯತ್ರಿ ಮಾಡಿದ್ದೇವೆ ಅಂತ ನೀವು ಹೆಮ್ಮೆಯಿಂದ ಏನೋ ಒಂದು 10,000 ಮಾಡಿದ್ರಿ ಅಂದರೆ ಸ್ವರ್ಗದ ಕಡೆ ಲಕ್ಷ್ಯ ಇರಬೇಕು.
ಧ್ಯಾನ ಚಿಂತನೆಯಾಗಬೇಕು. ಆ ಗಾಯತ್ರಿ ಮಾತೆಯನ್ನು ಹೇಗಿದ್ದಾಳೆ ಗಾಯತ್ರಿ ಮಾತೆ? ವಿದ್ಯಾ ಪ್ರದಾನ ಸಮಯೇ ನವವಿದ್ರುಮ, ಲಕ್ಷ್ಮೀ ಪ್ರದಾನ ಸಮಯೇ ನವವಿದ್ರುಮಾಭಾಂ. ನಿಮ್ಮ ಮನೆಗೆ ಲಕ್ಷ್ಮೀ ಬೇಕಲ್ಲ, ಆ ಲಕ್ಷ್ಮಿ ಕೊಡುವ ಕಾಲದಲ್ಲಿ ಅವಳು ಒಳ್ಳೆ ಶ್ರೀ ಮಹಾಲಕ್ಷ್ಮಿಯಾಗಿ ನಿಮ್ಮ ಮನೆಯಲ್ಲಿ, ನಿಮ್ಮ ಮನೆಯ ಮಾತೆಯರಲ್ಲೋ ಮಹಿಳೆ ಮಾತೆಯರು ತುಂಬ ಬಂದಿದ್ದೀರಿ, ನೀವೆಲ್ಲ ಮುಂದಿನ ಭಾರತದ ಈ ಹವ್ಯಕ ಸನಾತನ ಪರಂಪರೆಯ ಉತ್ತರಾಧಿಕಾರಿಗಳನ್ನು ತಯಾರು ಮಾಡುವವರು. ನಿಮ್ಮ ಮೇಲೆ ದೊಡ್ಡ ಹೊಣೆ ಇದೆ. ಯಾಕೆಂದರೆ ಮಕ್ಕಳಿಗೆ ಎಲ್ಲವುದನ್ನು ಕಲಿಸಿ, ಆ ಕಲಿಸುವುದರ ಜೊತೆಗೆ ಒಂದು ಸಂಸ್ಕಾರದ ತುತ್ತನ್ನು ಉಣಿಸಿ, ಹಾಗಿದ್ರೆ ಮಾತ್ರ ನಮ್ಮ ಸಂಪ್ರದಾಯ ಉಳಿತದೆ. ಆ ಲಕ್ಷ್ಮೀ ಪ್ರಧಾನ ಸಮಯದಲ್ಲಿ ಗಾಯತ್ರಿ ಮಾತೆ ಒಳ್ಳೆ ಒಳ್ಳೆ ಸುಂದರಿಯಾಗಿ ಮಹಾಲಕ್ಷ್ಮಿಯಾಗಿ ಬರ್ತಾಳೆ. ನಿಮ್ಮ ಮನೆಯಲ್ಲಿ ವಿದ್ಯೆ ಬೇಕಲ್ಲ, ಆ ವಿದ್ಯೆಯನ್ನು ಕೊಡುವ ಹೊತ್ತಿಗೆ ಆ ಗಾಯತ್ರಿ ಮಾತೆ ಹೇಗೆ ಬರ್ತಾಳೆ ಅಂತ ಕೇಳಿದರೆ, ವಿದ್ಯಾ ಪ್ರಧಾನ ಸಮಯೇ ಶರದಿಂದು ಶುಭ್ರಾಂ. ಮಕ್ಕಳು ವಿದ್ಯಾವಂತರು, ಆಮೇಲೆ ಎಲ್ಲ ಪರಂಪರೆಯೇ ವಿದ್ಯೆಯಿಂದ ವಿರಾಜಮಾನವಾಗಿದೆ ಅನ್ನುವ ಆ ಅನುಗ್ರಹ ಬೇಕು. ಗಾಯತ್ರಿ ವಿದ್ಯಾಪ್ರಧಾನ ರೂಪಿ ಸರಸ್ವತಿಯಾಗಿ ಬರ್ತಾಳೆ. ವಿದ್ವೇಷ ವರ್ಗ ವಿಜಯೇಚ, ವಿದ್ವೇಷ ವರ್ಗವನ್ನು ದೂರ ಮಾಡಲಿಕ್ಕೆ ತಮಾಲಲೀನಾಂ ಕಾಳಿಯಾಗಿ ಬರ್ತಾಳೆ. ದೇವಂ ದೇವೀಂ ತ್ರಿಲೋಕ ಜನನೀಂ ಶರಣಂ ಭಜಾಮಹ. ನಮ್ಮ ಈ ಹವ್ಯಕ ಪರಂಪರೆಯಲ್ಲಿ ಲಕ್ಷ್ಮಿ ಆರ್ಥಿಕ ಬಲ ಬೇಕು, ಹಾಗಾಗಿ ಗಾಯತ್ರಿ ಉಪಾಸನೆ. ನಮ್ಮ ಮಕ್ಕಳಿಗೆ ವಿದ್ಯಾಬಲ ಬೇಕು, ಜ್ಞಾನ ಬಲ ಬೇಕು, ಆ ರೀತಿಯಾಗಿ ನಮಗೆ ಗಾಯತ್ರಿ ಉಪಾಸನೆ. ನಮ್ಮನ್ನು ದ್ವೇಷಿಸುವವರನ್ನ, ವಿನಾಕಾರಣನ ದ್ವೇಷಿಸುವವರನ್ನ ಹಿಂಸಿಸಲಿಕ್ಕೆ, ದೂರೀಕರಿಸಲಿಕ್ಕೆ ನಮಗೆ ಗಾಯತ್ರಿ ಬೇಕು. ಅದು ತಮಾಲ ಲೀಲಾಂ. ಅಂತಹ ಗಾಯತ್ರಿ ಮಾತೆಯನ್ನು ಸ್ಮರಣೆ ಮಾಡಿ ಪ್ರತಿನಿತ್ಯ ಈ ಗಾಯತ್ರಿ ಮಂತ್ರವನ್ನು ನಾವು ಪಠನ ಮಾಡಿ ಅಂತಃಶಕ್ತಿಯನ್ನು ಬೆಳೆಸಿಕೊಂಡು ಆ ಗಾಯತ್ರಿ ಮಂತ್ರದಿಂದ ಈ ಲೋಕದಲ್ಲಿ ಬ್ರಹ್ಮನನ್ನು ತೋರಿಸುವ ಅಮ್ಮನನ್ನು ಮರೆಯದೇ ಪ್ರತಿನಿತ್ಯ ಎಲ್ಲರೂ, ಯಾರು ಅಧಿಕಾರಿಗಳವರು ಮಾತ್ರ, ಎಲ್ಲರೂ ಗಾಯತ್ರಿ ಮಹಾಮಂತ್ರವನ್ನು ಜಪ ಮಾಡಿ ಅದನ್ನು ಸಂಪತ್ತನ್ನಾಗಿ, ಅದನ್ನು ರತ್ನವನ್ನಾಗಿ ಕಾಪಿಟ್ಟುಕೊಳ್ಳೋಣ ಅಂತ ಹೇಳುತ್ತಾ 2 ನಿಮಿಷಕ್ಕೆ ನನ್ನ ವೇಳೆ ಮುಗೀತದೆ.